ಆಹಾರ ಅರಸಿ ಕಾಡಿನಿಂದ ನಾಡಿಗೆ ಬಂದ ಜಿಂಕೆ ನಾಯಿಗಳ ದಾಳಿಗೆ ತುತ್ತಾಗಿ ಸಾವು. ಆಹಾರ ಅರಸಿ ಕಾಡಿನಿಂದ ಚಿಂತಾಮಣಿ ನಗರದ ಕಿಶೋರ ಶಾಲೆಯ ರಸ್ತೆಗೆ ಆಗಮಿಸಿದ್ದ ಜಿಂಕೆಯೊಂದು ಬೀದಿ ನಾಯಿಗಳ ದಾಳಿಗೆ ತುತ್ತಾಗಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಬೀದಿ ನಾಯಿಗಳು ಜಿಂಕೆಯನ್ನು ಅಟ್ಟಾಡಿಸಿಕೊಂಡು ಹೋಗ್ತಿರುವ ಸಂದರ್ಭದಲ್ಲಿ ಸ್ಥಳೀಯರು ರಕ್ಷಿಸಿದ್ದು, ಅಸ್ವಸ್ಥಗೊಂಡು ಗಾಯಗೊಂಡಿದ್ದ ಜಿಂಕೆಗೆ ವೈದ್ಯರು ಚಿಕಿತ್ಸೆ ಕೊಡಿಸಿ ವಲಯ ಅರಣ್ಯಾಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಜಿಂಕೆಯನ್ನ ಕೈವಾರ ಅರಣ್ಯಕ್ಕೆ ಬಿಡಲಾಗಿತ್ತು. ಆದರೆ ಗಾಯಗೊಂಡ ಜಿಂಕೆ ಇಂದು ಮುಂಜಾನೆ ಮೃತಪಟ್ಟಿದೆ. ನಗರದ ಕಿಶೋರ ಶಾಲೆ ಬಳಿ ಬುಧವಾರ ರಾತ್ರಿ ಜಿಂಕೆ ನಾಯಿಗಳ ದಾಳಿಗೆ ತುತ್ತಾಗಿ ಗಾಯಗೊಂಡಿದ್ದ ಘಟನೆ ನಡೆದಿತ್ತು. ಆದರೆ ಇಂದು ಮುಂಜಾನೆ ಗಾಯಗೊಂಡಿದ್ದ ಜಿಂಕೆ ಮೃತಪಟ್ಟಿದೆ ಎನ್ನಲಾಗಿದೆ.
ఏం యాడ చూస్తాను అదే అయిపోయింది. నిన్న ఒకటి బాయిలా పడిపోయింది, అదే వచ్చింది.